Hi friends, welcome to the SJ Vehicles World YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು. ಯಾವುದೇ ವೆಹಿಕಲ್ ಓನರ್ ನಂಬರ್ ಆಗಿರೋದಿಲ್ಲ. ಈ ನಂಬರ್ಗೆ ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರೇ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಸರ್, ನಾವು SJ vehicles world YouTube ಚಾನಲಿಂದ ಮಾತಾಡೋದು ರೀ.
ಹಾಂ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ ಒಂದು ವೆಹಿಕಲ್ ಕಳಿಸ್ಕೊಟ್ಟಿರಲ್ಲ ಸರ್, ಯಾವ ವೆಹಿಕಲ್ ಅದು?
Maruti Suzuki Alto ರೀ.
ಹೌದಾ ಸರ್. Owner sir?
ಹ್ಞೂ, ಓನರ್ ಸರ್, ತರ್ಡ್ ಓನರ್ ಆಯ್ತು ನೋಡಿ ಸರ್.
ಈಗ ತೊಗೊಳೋರು ನಾಲ್ಕೇ ಓನರಾ?
ಹೌದು ಸರ್.
ಮಾಡಲ್ ಏನಿದೆ ಸರ್ ಅದು?
ಮಾಡಲ್ 2013 ಸರ್.
2013.
ಹ್ಞೂ ಸರ್.
Tyre sir?
ಏನು ಸರ್?
ಟೈರ್ ಯಾವ ಕಂಡೀಷನಲ್ಲಿದೆ ಸರ್?
ಟೈರ್ ಒಂದು 75 ಐತೆ ನೋಡಿ ಸರ್.
ಒಂದು 70% ಇದೆ ನಾಲ್ಕು ಟೈರು.
ಹಾಂ, ಇದೆ ಸರ್.
ಹೌದಾ ಸರ್. ಸ್ಟೆಪ್ನಿ ಇದೆಯಾ ಸರ್?
ಹಾಂ, ಸ್ಟೆಪ್ನಿ ಇದೆ ಸರ್.
ಸ್ಟೆಪ್ನಿ ಇದೆ.
ಹಾಂ, ಅದು ಹೊಸದು ಹೆಂಗೆ ಸ್ಟೆಪ್ನಿನೂ ಹೊಸ ಟೈರ್ ಹೆಂಗೆ ಹಂಗೆ ಐತೆ ಸರ್ ಅದು.
ಡಾಕ್ಯುಮೆಂಟ್ಸು ಸರ್? ಹೌದಾ sir.
ಹಾಂ, Documents running ಅದಾವೆ ಸರ್.
Document sir?
11 ತಿಂಗಳ ಇನ್ಸೂರೆನ್ಸ್ ಇದೆ ನೋಡಿ ಸರ್.
ಹೌದಾ ಸರ್.
ಹಾಂ, ಇವು ಒಂದು ತಿಂಗ್ಳು ಆಯ್ತು ಸರ್ ಕಟ್ಟಿ.
ಗಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಐತೆ ಸರ್.
ಚಲೋ ಇದೆಯಲ್ಲ ಸರ್?
ಹಾಂ ಸರ್.
ಡೆಂಟು ಗಿಂಟು ಸ್ಕ್ರ್ಯಾಚು ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ ರೀ.
ಸಿಸ್ಟಮ್ ಇದೆಯಾ ಸರ್ ಗಾಡಿ ಒಳಗಡೆ?
ಸಿಸ್ಟಮ್ ಇಲ್ಲ ಸರ್.
ಇಲ್ಲ. ಲೋನ್ ಇದೆಯಾ ಸರ್ ಗಾಡಿ ಮೇಲೆ?
ಇಲ್ಲ. ಲೋನು ಇಲ್ಲ ಸರ್.
ಲೋನ್ ಇಲ್ಲ. ಏನು ಹೇಳ್ತಾ ಇದ್ದೀರಾ ಸರ್ ರೇಟು?
ಹಾಂ ಸರ್, 2.30 ಹೇಳ್ತಾ ಇದ್ದೀವಿ ಸರ್.
2,30,000 ಹೇಳ್ತಾ ಇದ್ದೀರಾ?
30,000, ಹ್ಞೂ ಸರ್.
ಹೌದಾ ಸರ್. ಯಾವ ತಾಲೂಕು, ಯಾವ ಜಿಲ್ಲೆ ಸರ್?
ಹ್ಞೂ, ಧಾರವಾಡ ತಾಲೂಕು ರೀ, ಧಾರವಾಡ ಜಿಲ್ಲಾ, ಶಿವಳ್ಳಿ ಗ್ರಾಮ.
ಹೌದಾ ಸರ್. ಹಾಂ, ಈ ಗಾಡಿ ನೋಡ್ಕೊಂಡ್ರೆ ಎಲ್ಲಿ ಬರ್ಬೇಕು ಸರ್ ಅವರು?
ಶಿವಳ್ಳಿ ಬರ್ಬೇಕು ಸರ್. ಧಾರವಾಡಲಿಂದ 15 ಕಿಲೋಮೀಟ್ರ್ ಸರ್, ನವಲಗುಂದ ರೋಡ್.
ಹೌದಾ ಸರ್. ಈಗ ಶಿವಳ್ಳಿ ಬಂದರೆ ಗಾಡಿ ಸಿಗುತ್ತಲ್ಲ ಸರ್ ನೋಡೋಕ್ಕೆ?
ಹ್ಞೂ, ಸಿಗ್ತೈತೆ ಸರ್. ಅಲ್ಲ, ಹಾಂ, ಶಿವಳ್ಳಿ ಬಂದ್ರೆ ಸರ್, ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ತಿರನ ಇದೆ ಮನೆ ಸರ್ ನಮ್ದು.
ಹೌದಾ ಸರ್.
ಹಾಂ.
ಏನು ಹೇಳ್ತಾ ಇದ್ದೀರಾ ರೇಟು? 2,30,000 ಹೇಳ್ತಾ ಇದ್ದೀರಲ್ಲ?
30,000 ಹೇಳ್ತದೆ ಸರ್.
ಹೌದಾ ಸರ್. ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲಿಂದ ಕಸ್ಟಮರ್ ಬರ್ತಾರಲ್ಲ ಸರ್ ಗಾಡಿ ನೋಡೋಕ್ಕೆ, ನೋಡಿ ನೆಗೋಷಿಯಬಲ್ ಮಾಡಿ ಕೊಡಿ sir.
ಹ್ಞೂ, ಹಾಂ Sir, ಮಾಡ್ತೀವಿ ಸರ್. ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆ ಬಂದು ಸರ್, ನಾವು ನೋಡಿ ಒಂದು 5-10 ಕಡಿಮೆ ಮಾಡಿಕೊಡ್ತೇವೆ sir.
Okay sir, okay, thank you sir.
Thanks sir.